ಅವ್ರ ಸಂಬಂಧಿಕರಂತಲ್ಲ,
ಗೊತ್ತಿಲ್ಲ ನನಗೆ. ತಾವು ಮಾಧ್ಯಮದಲ್ಲಿ ಎರಡು ಮೂರು ಸಾರಿ ಅದನ್ನು ಪ್ರಸ್ತಾಪ ಮಾಡಿದ್ದೀರಿ, ಅದನ್ನು ನೋಡಿದೆ. ಒಂದು ವೇಳೆ ಅವರೇನಾದರೂ ನನಗೆ ಅಫಿಷಿಯಲ್ ಆಗಿ ಬಂದಿಲ್ಲ, ಅನ್ಅಫಿಷಿಯಲ್ ಆಗಿ ನನಗೆ ಬಂದದ್ದೇನು ಅಂದರೆ ಅವರೇನೋ ಕ ಪತ್ರ ಕೊಟ್ಟಿದ್ದಾರೆ, ನನಗೆ ವೈಯಕ್ತಿಕವಾಗಿ ಕಾರಣ ಇದೆ, ಅದರಿಂದ ನನಗೆ ಬೇಡ ಅಂತ ಏನೋ ಹೇಳಿದ್ದಾರೆ ಅಂತ ಅದನ್ನು ರಿಪ್ಲೇಸ್ ಮಾಡ್ತಾರೆ. ಒಂದು ವೇಳೆ ಆ ರೀತಿ ಇದ್ದರೆ ರಿಪ್ಲೇಸ್ ಮಾಡ್ತಾರೆ ಅವ್ರನ್ನ.
ಸರ್, ಇಬ್ಬರು ಬಿಜೆಪಿ ಮುಖಂಡರು ಆಂಧ್ರದಲ್ಲಿ ಮೊನ್ನೆ ನಿನ್ನೆ ಹೋದಾಗ ಅಲ್ಲೇ ಆಡುವಾಗಲೇ ಅವರನ್ನ ಕೊಚ್ಚಿ ತಂದೆ ಮಗ ಇಬ್ಬರನ್ನು ಕೊಚ್ಚಿ ಕೊಲೆ ಮಾಡಲಾಗಿದೆ.
ತಂದೆ ಮಗ ಇಬ್ರು
ಅರವಿಂದ್ ಲಿಂಬಾವಳಿ ಆಪ್ತರು ಮತ್ತೆ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿದ್ರು ಅವರು. ಇದ್ರ ಬಗ್ಗೆ ಏನಾದ್ರು?
ಇಲ್ಲ, ಅಲ್ಲಿ ತನಿಖೆ ಅವ್ರು ಮಾಡ್ತಾರೆ,
ತನಿಖೆ ಮಾಡಿ ಅಂತ ಬಿಜೆಪಿ
ಹ್ಮ್
ಆ ರಾಜ್ಯದವರು ತನಿಖೆ ಮಾಡ್ತಾರೆ. ಒಂದು ವೇಳೆ ನಮ್ಮ ಅವ್ರು ಇಲ್ಲಿಯವರಾಗಿದ್ದರಿಂದ ಫಾಲೌಟ್ ಇಲ್ಲಿಗೂ ಬರ್ತದಲ್ಲ, ಅವ್ರು ಇಲ್ಲಿನೂ ಬಂದು ಇನ್ವೆಸ್ಟಿಗೇಷನ್ ಮಾಡ್ಬೋದು.
ಹ್ಮ್ ಹ್ಮ್
ಅಥವಾ ನಮಗೆ ನಮ್ಮ ಪೊಲೀಸಿಗೆ ಹೇಳಿದ್ರೆ ಸಹಕಾರ ಮಾಡ್ತಾರೆ. ಅಂತಿಮವಾಗಿ ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅದನ್ನೆಲ್ಲ ಕಂಡುಹಿಡಿಬೇಕಲ್ಲ,
ಸರಿ,
ಸರ್, ಅದು ಕಿಡ್ನಾಪ್ ಮಾಡಿ ಕತ್ತು ಕೊಯ್ದಿರೋದು ಸರ್ ಅವ್ರನ್ನ.
ಅದನ್ನು ಮಾಡ್ತಾರೆ. ಅದೇ ಅದನ್ನು ಮಾಡ್ತಾರೆ. ಏನೇ ಕಾರಣಗಳು ಇರ್ತಾವಲ್ಲ, ಏನಕ್ಕೆ ಕಾರಣ ಅಂತ ಗೊತ್ತಿಲ್ಲ, ಅದನ್ನೇ ಇನ್ವೆಸ್ಟಿಗೇಷನ್ ಮಾಡಿ ಅವರು ಅಲ್ಲಿಯವರು ಸ್ಥಳೀಯವಾಗಿ ಆ ರಾಜ್ಯದಲ್ಲಿ ಮಾಡಿರೋದ್ರಿಂದ ಆ ಪೊಲೀಸ್ನವರು ಮಾಡಬೇಕಾಗತ್ತೆ.
ಹ್ಮ್
ಕಾಲು ತುಳಿತ ಪ್ರಕರಣ ಸಂಬಂಧ
ರೈಟ್ ಸೈಡ್ ಹೋಗ್ರಿ.
ಇಲ್ಲ, ಈಗಾಗಲೇ ಅದು ಪ್ರಾರಂಭ ಆಗಿತ್ತು, ಸ್ವಲ್ಪ ಒಂದು ಹಂತಕ್ಕೆ ಮಾಡಿದರು, ಅದು ಅನೇಕ ಕಾರಣಗಳಿಂದ ನಿಲ್ಲಿಸಿದ್ರು. ಈಗ ಅದು ಮುಂದುವರಿಸ್ತಾರೆ. ಟೆಕ್ನಿಕಲಿ it is possible ಅಂತ ಹೇಳಿ ಮುಖ್ಯಮಂತ್ರಿಗಳು ಗಡುವು ಕೊಟ್ಟಿದ್ದಾರೆ. ಒಂದು ವೇಳೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಮಟ್ಟಿಗೆ ಒಂದು ಒಂದಿಷ್ಟು ಪರ್ಸೆಂಟೇಜ್ ಉಳಿದ್ರೆ ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು, ಇಲ್ಲಾಂದರೆ ಅವರು ಸಂಪೂರ್ಣವಾಗಿ ಮಾಡ್ತಾರೆ. ಈಗೆಲ್ಲ ಟೆಕ್ನಾಲಜಿ ಇದು ಇರೋದ್ರಿಂದ ಬೇಗ ಬೇಗ ಮಾಡೋದಕ್ಕೆ ಸಾಧ್ಯತೆ ಇದೆ.
ಕೇಂದ್ರದಿಂದಲೇ ಆಗ್ತಾ ಇದೆ, ರಾಜ್ಯದ ಅಗತ್ಯ ಇಲ್ಲ, ರಾಜ್ಯಕ್ಕೆ ಅವಕಾಶನೂ ಇಲ್ಲ ಅನ್ನುವಂಥ ಒಂದು ಆರೋಪ ಬಿಜೆಪಿ ಅವರು.
ಎಲ್ಲದು ನಮ್ಮ ಇಂಟರ್ನಲ್, ನಮ್ಮ ಸ್ಟೇಟಿಗೆ ನಾವು ಮಾಡ್ಕೊಳ್ಳೋದು. ಕೇಂದ್ರಕ್ಕೂ ರಾಜ್ಯಕ್ಕೂ ಒಂದು ಸಂಘರ್ಷ ಏನಿಲ್ಲ. ಅವರು ಅವರು ಮಾಡೋದು ಮಾಡ್ತಾರೆ. ನಾವು ರಾಜ್ಯದ ವತಿಯಿಂದ ನಮಗೇನು ಪ್ಯಾರಾಮೀಟರ್ಸ್ ಬೇಕು ಅನ್ನೋದ್ರ ಬಗ್ಗೆ ನಾವು ಮಾಡ್ಕೊಳ್ತೀವಿ. ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಆ ಥರ ಎಲ್ಲ ಮಾಡೋದಿಲ್ಲ. ಅಂಕಿ ಅಂಕಿಅಂಶಗಳು ಯಾರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಮಾಡ್ತಾರೆ ಅವರು. ನಾವು ಶೈಕ್ಷಣಿಕವಾಗಿ ಹಿಂದುಳಿದಿರೋದು ಅಥವಾ ಇನ್ನು ಬೇರೆ ಬೇರೆ ಪ್ಯಾರಾಮೀಟರ್ಸ್ಗಳನ್ನ ಕೊಡ್ತೀವಿ ನಾವು
ಒಳ ಮೀಸಲಾತಿ ಮಾದರಿಯಲ್ಲಿ ಇದು ಕೂಡ ಆಗತ್ತಾ ಸರ್? ಅಂದ್ರೆ ಟೆಕ್ನಾಲಜಿ ಆ್ಯಪ್ಗಳನ್ನು ಬಳಸ್ಕೊಂಡು ಅದೆಲ್ಲ ಮಾಡ್ತಾರಾ ಅಷ್ಟು ಹದಿನೈದು ದಿನದಲ್ಲಿ?
ಅವರಿಗೆ. ಇಲ್ಲ, ಅವರಿಗೆ ಅವರಿಗೆ ಎಲ್ಲ ಈಗ ಮೊದಲಿನಂಗಿಲ್ಲ. ಹಿಂದೆ ಎಲ್ಲ ಸೆನ್ಸಸ್ಗಳು ಮಾಡುವಾಗ ವರ್ಷಾನುಗಟ್ಟಲೆ ಮಾಡ್ತಿದ್ರಲ್ಲ, ಆ ಥರ ಇಲ್ಲ. ಈಗ ಬೇಗ ಬೇಗ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದನ್ನು ಉಪಯೋಗಿಸ್ಕೊಂಡು, ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಮಾಡ್ತಾರೆ.
ಸರ್, ಎಸ್ I T ಇಂದ ಸೌಮ್ಯಲತಾ ಚರ್ಚೆ ಆಗುತ್ತೆ ಅಂತ ವರದಿ ಹೆಂಗ್
ಗೊತ್ತಿಲ್ಲ, ವರದಿ ಕೊಟ್ಟಿದ್ದಾರೆ. ಆ ವರದಿ ಬಗ್ಗೆ ಇವತ್ತು ಯಾವ ರೀತಿ ಚರ್ಚೆ ಆಗುತ್ತೆ ಏನು ಅಂತ ಹೇಳಿ ಗೊತ್ತಿಲ್ಲ. ಸಬ್ಜೆಕ್ಟ್ ಅಂತೂ
ಕ್ರಿಮಿನಲ್ ಮೊಕದ್ದಮೆ ಹಾಕುವಂಥದ್ದು ಒಂದಷ್ಟು ಚರ್ಚೆ ಇದೆ, ಆ ಥರದ್ದು ಇದೆಯಾ ಸರ್?
ಸಬ್ಜೆಕ್ಟ್ ಅಂತೂ ಅಜೆಂಡಾನಲ್ಲಿ ಇದೆ. ಏನು ತೀರ್ಮಾನ ಕ್ಯಾಬಿನೆಟ್ ತಗೊಳುತ್ತೆ ಗೊತ್ತಿಲ್ಲ.
ಅಲ್ಲ ಸರ್, ಈ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕಂತಂದೇಳಿ ಇದೆಯಾ
ಕ್ರಿಮಿನಲ್ ಪ್ರೊಸೀಡಿಂಗ್ಸ್ಗೆ ಮೂವ್ ಆಗುತ್ತೆ ಸರ್ಕಾರ ಅಂತ ಚರ್ಚೆ ಆಗ್ತಿದೆ.
ಅಲ್ಲ, ಅದೆಲ್ಲ ಇದೆ. ಅದು ಅದರಲ್ಲಿ ಅವರ ರೆಕಮೆಂಡೇಶನ್ಸ್ಗಳಿದ್ದಾವೆ. ಆ ರೆಕಮೆಂಡೇಶನ್ಸ್ ಮೇಲೆ ಚರ್ಚೆ ಆಗಿ ಅಂತಿಮವಾಗಿ ಕ್ಯಾಬಿನೆಟ್ ತೀರ್ಮಾನ ತಗೊಳುತ್ತೆ.
ಸರ್, ಈಗ ಕೊಹ್ಲಿದು ತಪ್ಪಿದೆ ಅನ್ನುವಂಥದ್ದು, ಅಂದ್ರೆ ಅವ್ರು ಆ ಥರ ಮಾಡಿದ್ರು ಅನ್ನುವಂಥ ಆ ಥರದ್ದು ಏನಾದರೂ ಇದೆಯಾ ಸರ್?
ಇಲ್ಲ, ಅದು ರಿಪೋರ್ಟ್ನಲ್ಲಿ ಅದು ಬಂದಿದ್ರೆ ಅದ್ರ ಬಗ್ಗೆನೂ ಚರ್ಚೆ ಆಗುತ್ತೆ.
ಅಂದ್ರೆ ಕೊಹ್ಲಿ
ರಿಪೋರ್ಟ್ನಲ್ಲಿ ಬಂದಿಲ್ಲ ಅಂತಂದರೆ ಚರ್ಚೆ ಅದ್ರ ಬಗ್ಗೆ ಆಗೋದಿಲ್ಲ. ನಮಗೆ ಸ್ಪೆಸಿಫಿಕ್ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದಾರೆ ಅವರಿಗೆ.
ಅಂದ್ರೆ
ಜಸ್ಟಿಸ್ ಕುನ್ಹಾ ಅವರಿಗೆ ಈ ಕಾಲ್ತುಳಿತದ ಬಗ್ಗೆ ಸ್ಪೆಸಿಫಿಕ್ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಕೊಹ್ಲಿ ಅವರ ಪಾತ್ರದ ಬಗ್ಗೆ ಏನೂ ಕೊಟ್ಟಿಲ್ಲ.
ಪಾತ್ರದ ಏನಿಲ್ಲ ಸರ್.
ಅಲ್ಲ, ಅವು ನಾವು ಕೊಡುವಾಗಲೇ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡುವಾಗಲೇ ಅದನ್ನು ಆ ರೀತಿ ಸ್ಪೆಸಿಫಿಕ್ ಪರ್ಸನ್ಸ್ ಅಂತ ಇಲ್ಲ, ಯಾರ್ಯಾರು ಏನೆಲ್ಲ ಏನೆಲ್ಲ ಘಟನೆ ಒಳಗಡೆ ಏನೆಲ್ಲ ಆಗಿದೆ ಅನ್ನೋದನ್ನು ಕಂಡುಹಿಡಿಬೇಕಲ್ವಾ, ಅದಕ್ಕೆ ಕೊಟ್ಟಿದ್ದಾರೆ.
ಹಾಂ,
ಜಿ ಎಸ್ ಟಿ ನೋಟಿಸು ಕೇಂದ್ರದಿಂದ ಕೊಟ್ಟಿದ್ದಾರೆ ಅನ್ನುವಂಥ ಸಮರ್ಥನೆ ಕಾಂಗ್ರೆಸ್ ನಾಯಕರು ಮಾಡ್ಕೊಳ್ತಾ ಇದ್ರು, ಸಿ ಎಂ ಆಗಲಿ ಆಗಲಿ ಡಿ ಸಿ ಎಂ ಆಗಲಿ. ನಿನ್ನೆ ಸಿದ್ದರಾಮಯ್ಯನವರೇ ನೋಟಿಸ್ನ ಯಾರೆಲ್ಲ ವಾಪಸ್ ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ, ರಿಲೀಫ್ ಕೊಟ್ಟಿದ್ದಾರೆ ಸರ್.
ವಾಪಸ್ ಅವರಿಗೆಲ್ಲ ರಿಲೀಫ್ ಅಂತ ಹೇಳಿದ್ದಾರೆ
ಇಲ್ಲ, ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿ
ಒಪ್ಕೊಂಡಂಗೆ ಆಯ್ತಾರೆ ರಾಜ್ಯ ಸರ್ಕಾರ.
ಸರ್?
ಮಾಹಿತಿ ಇಲ್ಲ. ಹಣಕಾ ಹಣಕಾಸಿನ ವಿಚಾರ ನಮಗೆ ಗೊತ್ತಾಗಲ್ಲ.
ಮಹದಾಯಿಗೆ ಸರ್ ಮಹದಾಯಿಗೆ ಅನುಮತಿ ಕೊಡಲ್ಲ ಅಂತಂದೇಳಿ ಅದರ ಜೊತೆಗೆ ಶಾಮೀಲಾಗಿ ಕೊಟ್ಟಿಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ನಿನ್ನೆ ಅದನ್ನು ಹೇಳಿದ್ದಾರೆ.
ಹ್ಞೂ ನೋಡಿ, ಇಪ್ಪತ್ತೆರಡರಲ್ಲೇ ಅನುಮತಿ ಕೊಟ್ಟಿದ್ದಾರೆ ಸೆಂಟ್ರಲ್ ಗೌರ್ಮೆಂಟು. ಅನುಮತಿ ಅಂಥೇಳಿ ಕೊಟ್ಟು ತೀರ್ಮಾನ ಕೂಡ ಆಗಿತ್ತು. ಆನಂತರ ಕೋರ್ಟ್ಗಳು ಕಚೇರಿಗಳು ಎಲ್ಲ ಆದಮೇಲೆ ಈಗ ಬೇರೆ ಬೇರೆ ರೀತಿಯಲ್ಲಿ ಡೆವಲಪ್ಮೆಂಟ್ಸ್ ಆಗಿದೆ ಅಂತೇಳಿ ಅವರು ಕೊಡೋದಕ್ಕಾಗೋದೇ ಇಲ್ಲ ಅಂತಂದರೆ ಅದನ್ನು ನೋಡೋಣ. ಕೋರ್ಟ್ಗಳು, ಟ್ರೈಬ್ಯುನಲ್ಸು ಇವೆಲ್ಲ ಇದಾವಲ್ಲ, ಅದ್ರ ಮುಂದೆ ರಾಜ್ಯ ಸರ್ಕಾರ ಹೋಗುತ್ತೆ.
ಸರ್. ಈಗ ಮತ್ತೊಮ್ಮೆ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರು ಮತ್ತೆ ಡಿ ಸಿ ಎಂ ಅವರು ದೆಹಲಿ ಯಾತ್ರೆ ಮಾಡ್ತಾ ಇದ್ದಾರೆ.
ಹ್ಞೂ
ಏನಾದರೂ ಔಟ್ಕಮ್ ಏನಾದ್ರು ಇದೆಯಾ ಸರ್ ದೊಡ್ಡ ಮಟ್ಟದಲ್ಲಿ?
ಇಲ್ಲ, ಅವರು ಬ್ಯಾಕ್ವರ್ಡ್ ಕ್ಲಾಸ್ದು ಇಲ್ಲಿ ಒಂದು ಸಮಿತಿ ಮಾಡಿ ಇಲ್ಲಿ ಒಂದು ಸಭೆನೂ ಕೂಡ ಮಾಡಿದರು. ಅದರದ್ದು ಎಕ್ಸ್ಟೆಂಡೆಡ್ಡು ಸಭೆ ಅಲ್ಲಿ ಡೆಲ್ಲಿಯಲ್ಲೇ ಆಗುತ್ತೆ ಅಂತ ಹೇಳಿ ಕೇಳಿದ್ದೇನೆ. ಅದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ.
ನೀವೇನು ಹೋಗ್ತೀರಾ ಸರ್?
ನಮಗೆಲ್ಲ ಆಹ್ವಾನ ಇಲ್ಲ, ಮಾತ್ರ ಅವರಿಗಷ್ಟೇ ಇದೆ, ಅವರು ಹೋಗ್ತಾರೆ.
Yes
white and black ಅದನ್ನ ಬಳಕೆ
ನೋ, ಚುನಾವಣೆಯ ಅಕ್ರಮದ ಬಗ್ಗೆ ಬಹಳ ದಿವಸದಿಂದ ರಾಹುಲ್ ಗಾಂಧಿ ಅವರು ಹೇಳ್ತಾನೆ ಇದ್ದಾರೆ. ಅದನ್ನ ಎಲೆಕ್ಷನ್ ಕಮಿಷನ್ ಕಮಿಷನ್ನು ಪದೇ ಪದೇ ತಿರಸ್ಕಾರ ಮಾಡ್ತಾರೆ. ಆದರೆ ಕರ್ನಾಟಕದಲ್ಲೂ ಅಂಥದ್ದಾಗಿದೆ ಅಂತ ಹೇಳಿ ಇವತ್ತು ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಾಗುತ್ತೆ.
ನಿಮ್ಗೆ ಆ ಥರದ್ದು
ನಾವು ಬಹಿರಂಗಪಡಿಸ್ತೀವಿ ಅಂತ.
ಅದು ತಿಳಿಸಿದ ಮೇಲೆ ಎಲೆಕ್ಷನ್ ಕಮಿಷನ್ನು ಸೀರಿಯಸ್ ಆಗಿ ತಗೋಬೇಕು.
ನಿಮಗೆ ಆ ಥರ ಏನಾದ್ರು ಗಮನಕ್ಕೆ ಬಂದಿದೆ?
ಇಲ್ಲ, ನಾವೆಲ್ಲ ಮೊದಲಿಂದನೂ ಹೇಳ್ಕೊಂಡಿದ್ದೀವಲ್ಲ, ಇಲ್ಲೆಲ್ಲ ವೋಟರ್ ಲಿಸ್ಟ್ ರಿಪೇರ್ ಆಗಿದೆ, ಅದು ಇದು ಎಲ್ಲ ನಾವು ಹೇಳ್ಕೊಂಡೇ ಬರ್ತಾ ಇರ್ತೀವಿ. ಪ್ರತಿ ಚುನಾವಣೆಯಲ್ಲೂ ನಾವು ಹೇಳ್ಕೊಂಡೇ ಇರ್ತೀವಿ. Election Commission should take it seriously.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.